Hello my dear friends, welcome to mini vlog. ಇವತ್ತಿನ ಮಿನಿ ವ್ಲಾಗಲ್ಲಿ ನಾನು ರಜೆ ದಿನ ಎಷ್ಟು ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡ್ಕೊಂಡಿದ್ದೀನಿ, ಎಷ್ಟೊಂದು ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಜೊತೆಗೆ ಫಸ್ಟೇ ನಾವು ಮನೆಯೆಲ್ಲ ಚೆನ್ನಾಗಿ ನೀಟ್ ಮಾಡ್ಕೋಬೇಕು. ತುಂಬ ಕೆಲಸ ಇದೆ ಅಂದರೆ ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನು ಅಂದರೆ ಮನೆ ಅಡುಗೆ. ಅಡುಗೆಲಿ ಕೆಲಸ ಮುಗಿಸ್ಕೊಂಬಿಟ್ರೆ ಬೇರೆದೆಲ್ಲ ನೀಟಾಗಿ ಮಾಡ್ಕೋಬೋದು. ಟೊಮ್ಯಾಟೊ ಬಾತಿಗೆ ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಕಸೂರಿ ಮೇಥಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕ್ಕೋಬೇಕು. ಜೊತೆಗೆ ಧನಿಯಾ ಪುಡಿ, ಖಾರದ ಪುಡಿನ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಸ್ಟಾರ್ಟಿಂಗ್ ಏನೇನು ತೋರಿಸಿದೆ ಅದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಅದು ಆದಮೇಲೆ ಒಂದು ನಾಲ್ಕರಿಂದ ಐದು ಟೊಮ್ಯಾಟೊನು ಸಪ್ರೇಟಾಗಿ ಮಿಕ್ಸಿ ಮಾಡ್ಕೋಬೇಕು. ಕುಕ್ಕರ್ ಇಟ್ಟು ಒಂದೇ ಒಂದು ಪಲಾವ್ ಎಲೆನ ಹಾಕಿ, ಅದೇನೇನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಫಸ್ಟ್ ರೌಂಡ್ ಮಿಕ್ಸಿ ಅದನ್ನು ಹಾಕಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಬೇಗನೆ ಆಗೋಗುತ್ತೆ. ಫ್ರೈ ಮಾಡ್ಕೊಂಡಾದಮೇಲೆ ಮೂರರಿಂದ ನಾಲ್ಕು ನಾಟಿ ಟೊಮ್ಯಾಟೊನ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಟೊಮ್ಯಾಟೊ ಬಾತು ತುಂಬ ಚೆನ್ನಾಗಿ ಬರಬೇಕು ಅಂದರೆ ನಾವು ಫಸ್ಟು ಅದನ್ನು ಮಸಾಲೆನ ಚೆನ್ನಾಗಿ ನೋಡಿ ಎಣ್ಣೆ ತೇಲಿ ಬರೋವರೆಗೂ ಒಂದು ನಾಲ್ಕೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ತಾನೆ ಇರಬೇಕು. ಎರಡು ಪಾವಷ್ಟು ಅಕ್ಕಿನ ನೆನೆಸಿ ಸೋದಿಸಿ ಇಟ್ಟಿದ್ದೆ. ಬಾಸ್ಮತಿ ಯೂಸ್ ಮಾಡ್ತೀರಾ ಅಂದರೆ ಒಂದು ಐದು ನಿಮಿಷ ಸೋಕ್ ಮಾಡಿದ್ರೆ ಆಗೋಗುತ್ತೆ. ಇದನ್ನು ಮತ್ತೆ ಚೆನ್ನಾಗಿ ಫ್ರೈ ಮಾಡಬೇಕು. ಉದುದ್ರಾಗಿ ಬರಬೇಕು ಅಂದರೆ ಮಸಾಲೆ ಜೊತೆನ ಅಕ್ಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಮನೆ ಹತ್ರನೇ ಫ್ರೆಶ್ಶಾಗಿ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ತಂದಿದ್ವಿ. ಎಷ್ಟು ಫ್ರೆಶ್ಶಾಗಿರುತ್ತೋ ಅಡುಗೆ ಮಾಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಅಷ್ಟೊತ್ತಿಗೆ ಚಾಪ್ ಮಾಡೋ ಅಷ್ಟೊತ್ತಿಗೆ ಅಕ್ಕಿ ಚೆನ್ನಾಗಿ ಫ್ರೈ ಆಗೋಗಿತ್ತು. ಕಟ್ ಮಾಡ್ಕೊಂಡಿರೋಂಥ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ಫ್ರೈ ಮಾಡೋದನ್ನು ಕೂಡ ಸೊಪ್ಪು ಹಾಕಿದ್ಮೇಲೂ ಫ್ರೈ ಮಾಡಬೇಕು, ಯಾಕೆಂದರೆ ಫ್ಲೇವರ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಒಂದು ಗ್ಲಾಸ್ಗೆ ಎರಡು ಗ್ಲಾಸಷ್ಟು ನೀರನ್ನು ಮೆಷರ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಒಂದು ಮುಕ್ಕಾಲು ಟೇ ಟೀ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಕುದಿ ಬಂದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ಲು ಜೊತೆಗೆ ಟೂ ಮಿನಿಟ್ಸ್ ಸಿಮ್ಮಲ್ಲಿಟ್ಟರೆ ದಮ್ ಕಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇಲ್ಲಿ ಮೊಸರು ಬಜ್ಜಿಗೆ ಮೊಸರು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ತಿನ್ನೋ ಬೇಕಾದ್ರೆ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ, ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ ಅಂತ. ಅಷ್ಟೊತ್ತಿಗೆ ನನ್ನ ಕುಕ್ಕರ್ ವಿಸಿಲು ಕೂಗ್ತು, ನೋಡ್ತಾ ಇರ್ಬೋದು ಸೂಪರ್ ಯಮ್ಮಿ ಉದುದ್ರಾಗಿ ತುಂಬ ಚೆನ್ನಾಗಿರುವಂಥ ಟೊಮ್ಯಾಟೊ ಬಾತು ಅಥವಾ ಮಸಾಲೆ ಬಾತು ಚೆನ್ನಾಗಿರುತ್ತೆ. ಕ್ಯಾಂಟೀನಲ್ಲಿ, ಹಾಸ್ಟೆಲಲ್ಲಿ ಮಾಡುವಂಥ ಟೊಮ್ಯಾಟೊ ಬಾತಿದು. ನನಗೂ ನನ್ನ ಫ್ರೆಂಡೇ ಹೇಳ್ಕೊಟ್ಟಿದ್ದಿದ್ದು, ತುಂಬ ಚೆನ್ನಾಗಿರುತ್ತೆ.